Hi guys, welcome back to the my mini vlog. ವಿಡಿಯೋದಲ್ಲಿ ಏನಿರುತ್ತೆ ಅಂದರೆ, ನಮ್ಮ ಗಣೇಶನ ಕಳಿಸ್ಕೊಡೋ ದಿನ ಆಗಿರ್ತದೆ, last day of Bappa. So guys, ತುಂಬ ಬೇಜಾರಾಗ್ತಿದೆ ಮನಸ್ಸಿಗೆ ಗಣೇಶನ ಕಳ್ಸ್ಕೊಡೋಕ್ಕೆ. ಗಣೇಶನ ಕುಡಿಸ್ದಾಗಂತೂ ನಾನು ಅವ್ರ ಜೊತೆಲಿ ಇರಲಿಲ್ಲ ಅವತ್ತಿನ ದಿವಸ, ನಾನೇನೋ ಬೇರೆ ಕೆಲಸದಲ್ಲಿದ್ದೆ. ಇವತ್ತು ಬಿಡೋ ದಿನಗಳಲ್ಲಿ ಮುಂದೆ ನಿಂತ್ಕೊಳ್ಳೋಣ ಅಂತ ನಂದು ಡ್ಯೂಟಿ ಸೆಕೆಂಡ್ ಶಿಫ್ಟ್ ಇದ್ರು ಫಸ್ಟ್ ಶಿಫ್ಟ್ಗೆ ಮ್ಯೂಚುವಲ್ ತಗೊಂಡು ಹಾಫ್ ಡೇಗೆ ಕೇಳ್ಕೊಂಡು ಬಂದಿದ್ದೀನಿ ನಿಂತ್ಕೊಳ್ಳೋಣ ಅಂತ. ಫುಲ್ ಅಡುಗೆ ಎಲ್ಲ ತಯಾರು ಮಾಡಿಸಿದ್ದಾರೆ ಆಲ್ರೆಡಿ. ನಾನು ಈಗ ಹೋಗಿ ಫುಲ್ ಹೆಲ್ಪ್ ಮಾಡೋದೆ ಅವ್ರಿಗೆ, ನಮ್ಮ ಗಣಪತಿನ ಭರ್ಜರಿಯಾಗಿ ಕಳಿಸ್ಕೊಡೋದೆ. Let's go guys. ನಮ್ಮ ಫ್ರೆಂಡು ಗಣಪತಿಗೆ ಇಳಿ ತೆಗ್ದು ಕಾಯಿ ಹೊಡೆದೇ ಬಿಟ್ಟ ಗಾಯ್ಸ್. ಹಾಗೆ ವೀರಭದ್ರ ಸ್ವಾಮಿಗಳು ನಿಂಗಿರಪ್ಪರಿಗೂ ಇಳಿ ತೆಗ್ದು ಪೂಜೆ ಮಾಡಿ ನಮ್ಮ ಫ್ರೆಂಡ್ಗಳೆಲ್ಲ ರೆಡಿ ಮಾಡಿದ್ರು ಗಾಯ್ಸ್. ಅದಾದಮೇಲೆ ಗಾಯ್ಸ್ ಪೂಜೆ ಕುಣ್ತವ್ರಂತೂ ಫುಲ್ಲು ಹಬ್ಬ ಮಾಡಾಕ್ಬಿಟ್ರು ಅಂದ್ಕೊಳ್ಳಿ. ಹಂಗೆ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಮಾಡಿದ್ದಾರೆ ಗಾಯ್ಸ್. ಎಡಿಟ್ ನೋಡಿ ಗಾಯ್ಸ್, ನೋಡ ನೋಡ ಎಷ್ಟು ಚಂದ ಅಲ್ವಾ? ಎಡಿಟ್ ಮಾತ್ರ ಬೆಂಕಿಯಾಗೈತೆ. ಏಣಿ ಮೇಲೆಲ್ಲ ಏನು ಸಾಹಸ ಕೇಳ್ತೀರಾ ಪೂಜೆ ಕುಂತವ್ರಂತೂ, ಬೆಂಕಿ ಬೆಂಕಿ ಅಂದ್ರೆ ಬೆಂಕಿ. ನಾವು ಈಸಿಯಾಗಿರುತ್ತೆ ಅನ್ಕೊಂಡಿದ್ದು, ಕಣ್ಣಿಂದ ನೋಡಿದಾಗಲೇ ಗೊತ್ತಾಗೋದು ಎಷ್ಟು ಕಷ್ಟ ಇದೆ ಅಂತ. ಇಲ್ಲಿದೆ ನಮ್ಮದು ಮೂರು ಗಣಪತಿನೂ ನೋಡ್ಕೊಳ್ಳಿ. ಗಾಯ್ಸ್, ಈಗ ತಾನೇ ನಾನು ಮನೆಗೆ ಬಂದಿದ್ದೀನಿ. ಗಣಪತಿನ ಫುಲ್ಲು ಗ್ರ್ಯಾಂಡಾಗಿ ಕಳಿಸಿ ಫುಲ್ಲು ಹಬ್ಬ ಹಬ್ಬದ ರೀತಿ ಯಾವ ಥರ ನಡೆಯುತ್ತೆ ಹಬ್ಬ ಆ ರೀತಿಲಿ ಕಳಿಸ್ಕೊಟ್ಟಿದ್ದೀವಿ ಗಾಯ್ಸ್. ಫುಲ್ಲು ಟಮಟೆ ಏನು ಹೇಳ್ತೀರಾ, ಫುಲ್ಲು ಜೋರು ಕುಣ್ದು ಕುಪ್ಪಳಿಸಿ ಜನನೋ ಫುಲ್ ಜನ ಊರೆಲ್ಲ ಬಂದಿತ್ತು ಗಾಯ್ಸ್. ಯಾಕಂದ್ರೆ ಮೂರು ಗಣಪತಿ, ಒಂದಲ್ಲ ಎರಡಲ್ಲ ಮೂರು ಗಣಪತಿ ಗಾಯ್ಸ್ ಬಿಟ್ಟಿರೋದು. ಸೊ ಗಾಯ್ಸ್ ಇವತ್ತಿನ ಲಾಗ್ ಇದಾಗಿತ್ತು ನನ್ನದು. ಸೊ ಗಾಯ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ನಾನು ನಿಮ್ಮ ಪ್ರೀತಿಯ ಮನೆ ಮಗ ಚಂದು. ಸೊ ಗಾಯ್ಸ್, ನಿಮಗೆ ಬಾಯ್ ಹೇಳೋ ಸಮಯ ಬಂದೇ ಬಿಡ್ತು ಗಾಯ್ಸ್. Okay guys, bye.